ಕನ್ನಡದ ಭಗವದ್ಗೀತೆಯಾದ ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗದ ಸಂಕ್ಷಿಪ್ತ ನೋಟವನ್ನು ನೋಡೋಣ. ಏಸು ಸಲ ತಪವಗೈದೇಸು ಬಣ್ಣವನಾಂತು ಕೌಶಿಕಂ ಬ್ರಹ್ಮರ್ಷಿ ಪದಕರ್ಹನಾದನ್ ಘಾಸಿ ಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ, ಲೇಸಾಗಿ ಸಾತ್ಮವನು ಮಂಕುತಿಮ್ಮ. ಏಸು ಸಲ ತಪವಗೈದೇಸು ಬಣ್ಣವನಾಂತು ಕೌಶಿಕನು ಬ್ರಹ್ಮರ್ಷಿ ಪದಕರ್ಹನಾದನ್ ಘಾಸಿ ಪಡುತ್ತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದೇ ಸಲಕ್ಕೆ ಯಾವುದೂ ಕೂಡ ಸಿಗೋದಿಲ್ಲ, ಆದರೆ ಒಂದು ಸಲ ಸಿಗುತ್ತೆ, ಪ್ರಯತ್ನ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡ ಅನ್ನುವಂಥ ಮಾತನ್ನು ತಿಳಿಸಿದ್ದಾರೆ. ನಂಬು ದೇವರ ನಂಬು ನಂಬೆನ್ನುವುದು ಲೋಕ, ಕಂಬನಿಯ ನಿಡುವ ಜನ ನಂಬಲಲ್ಲದರೇ, ಹಂಬಲನೆ ತೊರದಂಗೆ ನಂಬಿಕೆಯ ಹಂಗೇಕೆ ತುಂಬು ವಿರತಿಯ ಮನದಿ ಮಂಕುತಿಮ್ಮ ಮಂಕುತಿಮ್ಮ. ನಂಬಪ್ಪ, ದೇವ್ರನ್ನ ನಂಬು ಅಂತ ಹೇಳ್ತಾರೆ. ಮತ್ತೆ ಅವರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಮತ್ತೆ ಅವರು ನಂಬಿದ್ರೆ ಅವ್ರಿಗೆ ಯಾಕೆ ಆ ಕಣ್ಣೀರಿನ ಕತೆ ಬರ್ತಾ ಇತ್ತು? ಅವರು ನಂಬಕ್ಕೆ ರೆಡಿ ಇಲ್ಲ ಅಂದ ಮೇಲೆ ನಮಗೆಲ್ಲ ಜಗತ್ತು ಹೇಳುತ್ತೆ ನಂಬು ನಂಬು ಅಂತ. ಆದರೆ ಇದೆಲ್ಲನೂ ಕೂಡ ಹಂಬಲನ ತೊರೆದಂಗೆ ನಂಬಿಕೆಯ ಹಂಗೆ ಏಕೆ? ಹಂಬಲ ಅಂದರೆ ಆಸೆ. ಈ ಒಂದು ಜಗತ್ತಿನ ಮೇಲೆ ಆಸೆಯನ್ನು ತೊರೆದ ಆತನಿಗೆ ಯಾವುದೇ ಒಂದು ನಂಬಿಕೆ ಅಗತ್ಯ ಇಲ್ಲ. ವಿರತಿ ಅಂದರೆ ಯಾವುದೇ ಆಸಕ್ತಿ ಇಲ್ಲದೆ ಇರೋದು. ಅಡಿಜಾರಿ ಬೀಳುವುದು, ತಡವಿಕೊಂಡೇಳುವುದು, ಕಡುಬ ನುಂಗುವುದು, ಕಹಿ ಮದ್ದ ಕುಡಿಯುವುದು, ದುಡುಕಿ ಮತಿ ದಪ್ಪುವುದು, ತಪ್ಪನೊಪ್ಪೆನ್ನುವುದು, ಬದುಕೆಂಬುದಿದು ತಾನೇ ಮಂಕುತಿಮ್ಮ ಮಂಕುತಿಮ್ಮ. ಜೀವನ ಅಂದಮೇಲೆ ಅಡಿಜಾರಿ ಬೀಳೋದು, ತಡವಿಕೊಂಡು ಮತ್ತೆ ಏಳೋದು, ಕಡುಬ ನುಂಗೋದು, ಅಂದರೆ ಬೇಕಾದ್ದು ಬೇಕಾದ್ದು ಮಾಡ್ಕೊಂಡು ಉಣ್ಣೋದು, ಮತ್ತು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಒಂದಷ್ಟು ದವಾಖಾನೆಗೆ ಹೋಗಿ ಒಂದಷ್ಟು ಕಹಿ ಮದ್ದು ನುಂಗೋದು, ದುಡುಕಿ ಮತಿ ತಪ್ಪೋದು, ತಪ್ಪನ್ನೇ ಒಪ್ಪು ಅಂತ ತಿಳ್ಕೊಂಡು ಸುಮ್ಮನೆ ಹಂಗೆ ನೋಡಿ ನೋಡಲಾರದಂಗೆ ನಡೆಯೋದು. ಬದುಕು ಇದು ಹಿಂಗೇನಪ್ಪ, ಎಲ್ಲ ಸರಿಯಾಗಿ ಇಲ್ಲಿ ಏನೂ ನಡೆಯೋದಿಲ್ಲ, ಯಾವುದು ಸರಿಯಾಗಿ ಸದಾ ಇರುತ್ತೆ ಅಂತ ಅನ್ಕೊಳ್ಬೇಡ, ಇದೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇರೋದೇ ಅಲ್ವಾ, ಇದೇ ಬದುಕು ಅಂತ ಹೇಳ್ತಾರೆ.
ಕಾಷಾಯವೇಂ ತಪಸ್ಸು ಗೃಹಲೋಕ ನಿರ್ವಾಹ ವೇಷತಾಳದ ತಪಸ್ಸು ಕಠಿಣತರ ತಪಸ್ಸು ಲೇಸಿನಿಂದದು ಸಾಗೆ ಬೇಕು ಶಮದಮ ಸಮತೆ ಆಸಿಧಾರತವೋ ಮಂಕುತಿಮ್ಮ, ಆಸಿಧಾರಥವೋ ಮಂಕುತಿಮ್ಮ. ಕಾವಿ ಹಾಕ್ಕೊಂಡ್ರೆ ಮಾತ್ರ ತಪಸ್ವಿ ಅಥವಾ ತಪಸ್ಸು ಅನ್ನಬೇಡ. ಮನೆಯೊಳಗಿರೋದು ಕೂಡ ಒಂದು ದೊಡ್ಡ ತಪಸ್ಸು. ಈ ಮನೆಯನ್ನು ನಿರ್ವಹಣೆ ಮಾಡೋದು ಒಂದು ತಪಸ್ಸು. ವೇಷ ತಾಳದಂಗೆ ಅಂದರೆ ಹೊಟ್ಟೆ ಬದುಕಕ್ಕಾಗಿ ಅನೇಕ ವೇಷಗಳನ್ನು ಹಾಕ್ಕೊಂಡು ಸುಮ್ಮನೆ ತಪಸ್ವಿ ಥರ ತೋರಿಸ್ಕೊಳ್ಳೋದು ತಪಸ್ಸಲ್ಲ. ಕಠಿಣತರ ತಪಸ್ಸು ಅಂದರೆ ಯಾವುದೇ ವೇಷವನ್ನು ಹಾಕ್ಕೊಳ್ಳಲಾರ್ದನೆ ತಾನಿಗೆ ಏನು ಭಗವಂತ ಕೊಟ್ಟಿದನೋ ಆ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುವುದು ದೊಡ್ಡ ತಪಸ್ಸಿದೆ ಅಂತ ಹೇಳ್ತಾರೆ. ಮರ ತನ್ನ ಎತ್ತ ಬೀಜವನಿಲ್ಲವೆನಿಸಿ ವಿಸ್ತರಿಸುವುದಂದದೇ ಸೃಷ್ಟಿ ತನ್ನ ಮೂಲವನು ಮರೆಮಾಚಿ ತಾನೆ ಮೆರೆಯುತ್ತಿಹುದು ಕಣ್ಗಳಿಗೆ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ, ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ. ಮರ ತನ್ನ ಎತ್ತ ಬೀಜವನ್ನೇ ಕಾಣಿಸ್ಲಾರ್ದಂಗೆ ವಿಸ್ತಾರವಾಗಿ ಬೆಳೀತದೆ. ಏನು ಹೂವು, ಏನು ಎಲೆ, ಏನು ಬಣ್ಣ, ಆದರೆ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ಹೇಗೆ ಆ ಒಂದು ವೃಕ್ಷ ತನ್ನ ಬೀಜವನ್ನೇ ಮರೆಮಾಚಿ ಜಗತ್ತಿಗೆ ಕಾಣಿಸ್ತದೆಯೋ ಹಾಗೆ ಈ ಸೃಷ್ಟಿಕರ್ತ ಪರಮಾತ್ಮ ತಾನು ಮರೆಯಾಗಿ ಈ ಸೃಷ್ಟಿಯನ್ನು ಮಾತ್ರ ಕಾಣುವಂತಿದ್ದಾನೆ. ಹೇಗೆ ನೊರೆ ಮುಚ್ಚಿದ ಹಾಲು ನೊರೆ ಮಾತ್ರ ಕಾಣಿಸ್ತದೆ, ಒಳಗಡೆ ಇರುವಂಥದ್ದು ಕಾಣಿಸೋದಿಲ್ವೋ ಹಾಗೆ ಪರಮಾತ್ಮ ಇದ್ದಾನೆ, ಈ ಸೃಷ್ಟಿ ನೊರೆಯಂತೆ ಇದೆ ಅಂತ ಹೇಳ್ತಿದ್ದಾರೆ. ಕಷ್ಟ ಜೀವದ ಪಾಕ ಕಷ್ಟ ಧರ್ಮ ವಿವೇಕ ಎಷ್ಟೆಷ್ಟು ನೀತಿಯುಕ್ತಿಗಳ ಬಗೆದಡೆಯುಂ ಇಷ್ಟಷ್ಟು ನಿನ್ನೊಳು ಒಳಿತಿಳವಿಲ್ಲದಿರೆ ನಷ್ಟ ದೃಷ್ಟಿ ಸೂಕ್ಷ್ಮವೇ ಗತಿಯೋ ಮಂಕುತಿಮ್ಮ, ಮಂಕುತಿಮ್ಮ. ಜೀವನ ಅನ್ನೋದು ಇದು ಒಂದು ಪಾಕ ತೆಗೆದಂಗಪ್ಪ, ಇದಷ್ಟು ಸುಲಭ ಅಲ್ಲ, ಬಹಳ ಕಷ್ಟಪಡಬೇಕು, ಕಾಯಬೇಕಾಗ್ತದೆ, ಒಂದಷ್ಟು ಬೇಯಿಸಬೇಕಾಗ್ತದೆ, ನಾವಿಲ್ಲಿ ಬೇಯಬೇಕಾಗ್ತದೆ. ಈ ಕಷ್ಟ ಧರ್ಮ ವಿವೇಕ, ಧರ್ಮದಿಂದ ನಡೆಯೋದು ಸ್ವಲ್ಪ ಕಷ್ಟ. ಇಲ್ಲಿ ಎಷ್ಟೇ ನಿನ್ನ ನೀತಿ ಯುಕ್ತಿಗಳನ್ನು ಮಾಡಿದರೂ ಕೂಡ ನಿನ್ನ ಒಳಗಡೆ ಒಂದಷ್ಟು ಒಳ ತಿಳಿವು ಇಲ್ಲದಿದ್ದರೆ, ಮನಸ್ಸಿನಲ್ಲಿ ಒಂದು ಸೂಕ್ಷ್ಮ ದೃಷ್ಟಿಕೋನ ಇಲ್ಲದಿದ್ದರೆ ಈ ಜಗತ್ತಿನಲ್ಲಿ ಯಾವುದು ಕೂಡ ನಿನಗೆ ಅರ್ಥ ಆಗೋದಿಲ್ಲ, ಉಳಿದದ್ದೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ. ಅದಕ್ಕೆ ಯಾವುದೇ ಯುಕ್ತಿ ಮಾಡಿದರೂ ಇಲ್ಲಿ ಬೇರೆ ದಾರಿ ಇಲ್ಲ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ.
ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀಂ ತಿಳಿದದನು ನೆರವಾಗು ಮಂಕುತಿಮ್ಮ ಮಂಕುತಿಮ್ಮ. ಒಂದು ವೃಕ್ಷದೊಳಗಡೆ ಬೇರಿರುತ್ತೆ, ಬಿಳಲಿರುತ್ತೆ, ಮುಂಡ ಕಾಂಡಗಳಿರುತ್ತೆ, ತಳಿರು ಮಲರಿರುತ್ತೆ, ಕಾಯಿ ಹಣ್ಣಿರುತ್ತೆ. ಆದರೆ ಅದರೊಳಗಡೆ ನೀನು ಯಾವುದು ಅಲ್ಲಪ್ಪ, ಸುಗಂಧ ಅಲ್ಲ, ಬಣ್ಣ ಅಲ್ಲ, ಬೇರಲ್ಲ, ಕಾಂಡ ಮುಂಡಗಳಲ್ಲ, ಸುಮ್ಮನೆ ಉದುರಿ ಹೋಗ್ತಕ್ಕಂಥ ಒಂದು ಎಲೆ ಅಷ್ಟೇ. ನೀವು ಲಕ್ಷಾಂತರ ಎಲೆ ಇರುತ್ತೆ ಒಂದು ಮರದೊಳಗಡೆ, ಅದರಂಗೆ ಈ ಸೃಷ್ಟಿ ಒಳಗಡೆ ಒಂದು ಸುಮ್ಮನೆ ಎಲೆ ಥರ ನೀನು ಅಷ್ಟೇ. ನೀನು ಈ ಸೃಷ್ಟಿಗೆ ಏನೂ ಅಲ್ಲ, ಅದನ್ನು ತಿಳ್ಕೊಂಡು ಈ ಸೃಷ್ಟಿಗೊಂದಷ್ಟು ಏನಾದರೂ ಮಾಡಿ ಹೋಗೋ ಅಷ್ಟೇ ಅಂತ ಹೇಳ್ತಿದ್ದಾರೆ. ಒಮ್ಮನಸ್ಸಿನಿಂದ ನೀನ್ ಈ ತತ್ವಂ ಗ್ರಹಿಸು, ಬ್ರಹ್ಮಲೀಲೆಗೆ ಗೊತ್ತು ಗುರಿ ಲೆಕ್ಕವಿಲ್ಲ. ಸುಮ್ಮನಿರು ನಿನ್ನ ಪಾಡನು ಪಡುತ ತುಟಿ ಬಿಗಿದು, ನೆಮ್ಮದಿಗೆ ಆದೀದು ಮಂಕುತಿಮ್ಮ, ನೆಮ್ಮದಿಗೆ ದಾರಿಯದು ಮಂಕುತಿಮ್ಮ. ನೀನು ಒಮ್ಮನಸ್ಸಿನಿಂದ ಈ ತತ್ವವನ್ನು ಅರ್ಥ ಮಾಡ್ಕೊಂಡ್ಬಿಡು, ಮತ್ತಿದ್ರೊಳಗೆ ಏನೂ ಸಂಶಯ ಪಡೋಕೆ ಹೋಗ್ಬೇಡ. ಈ ಬ್ರಹ್ಮ ಲೀಲೆಗೆ ಯಾವುದು ಗೊತ್ತು ಗುರಿ ಯಾಕೆ ಹಿಂಗೆ ಅಂತ ಪ್ರಶ್ನೆಗೆ ಅದಕ್ಕೆ ಉತ್ತರ ಇಲ್ಲ. ಸುಮ್ಮನೆ ನಿನ್ನ ಪಾಲಿಗೆ ಬಂದದ್ದನ್ನು ಅನುಭವ ಮಾಡ್ತಾ ತುಟಿ ಗಟ್ಟಿಗಿಡ್ಕೊಂಡು ಸುಮ್ಮನೆ ಸಹನೆಯಿಂದ ಹೋಗ್ಬಿಡು, ನೆಮ್ಮದಿಗಿದೇ ದಾರಿ. ಯಾಕೆ ಏನು ಒಳ್ಳೆಯದು ಕೆಟ್ಟದ್ದು ಪಾಪ ಪುಣ್ಯ ಭಗವಂತ ಯಾಕೆ ಹಿಂಗೆ ಮಾಡ್ತೀಯ ಅಂತ ಗೋಳಾಡ್ಕೋತ ಕೂತ್ರೆ ಯಾರು ಕೇಳೋರಿಲ್ಲ. ತುಟಿ ಕಚ್ಚಿ ನಿನ್ನ ಪಾಲಿಗೆ ಬಂದದ್ದು ಅನುಭವಿಸಿ ನೆಮ್ಮದಿಯಿಂದ ನಡೆದು ಬಿಡು ಅಂತ ಹೇಳ್ತಿದ್ದಾರೆ. ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕಿದಂಜಲನು. ದಿನವ ಕಳೆ ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ ಮಂಕುತಿಮ್ಮ. ನಿನಗಾರು ಗುರುವವರು ನೀನೊಬ್ಬ ತಬ್ಬಲಿಗ, ಉಣುತ ದಾರಿಯ ಕೆಲದಿ ಸಿಕ್ಕಿದೆಂಜಲನು. ದಿನವ ಕಳೆ ಗುರು ಶಿಷ್ಯ ಪಟ್ಟಗಳು ನಿನಗೇಕೆ, ನಿನಗೆ ನೀನೇ ಗುರುವೇ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದರೆ ನೀನು ಹುಟ್ಟಬೇಕಾದ್ರೆ ಯಾವ ಗುರುನೂ ಇರಲಿಲ್ಲಪ್ಪ, ನಾಳೆ ಸಾಯುವಾಗನೂ ಯಾವ ಗುರು ಇರೋದಿಲ್ಲ. ನೀನು ಬರುವಾಗ ಒಬ್ಬಾತ, ಹೋಗುವಾಗ ಒಬ್ಬಾತ, ಇಲ್ಲಿ ಎಲ್ಲರೂ ಕೂಡ ಒಂದೊಂದು ಕಲಿಸ್ತಾ ಹೋಗ್ತಾರೆ. ಸುಮ್ಮನೆ ನೀನು ತಬ್ಬಲಿಗಿದ್ದಂಗ ಉಣುವ ದಾರಿಯ ಕೆಲದಿ ಸಿಕ್ಕಿದೆಂಜಲನು ಅಂದರೆ ಸುಮ್ಮನೆ ಜೀವನದೊಳಗೆ ನಡೀತಾ ಹೋಗು, ಪಾಠ ತಾನೇ ಕಲಿಸ್ತಾ ಹೋಗುತ್ತೆ ಜಗತ್ತು ಅಂತ ಹೇಳ್ತಾರೆ.
ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ, ಬೇಕದಕ್ಕೆ ತಪಸ್ಸು ಪರಿಪೂರ್ಣ ಜೀವನಾನುಭವ ತಾಪದಿ ಮತಿಯು ಪರಿಪಕ್ವವಾಗಲದು ಮಂಕುತಿಮ್ಮ. ಬರಿ ಭಕ್ತಿ ಬರಿ ಕರ್ಮ ಬರಿ ತರ್ಕ ದೊರಕಿಸದು ಪರಮಾತ್ಮ ದರ್ಶನವ, ಬೇಕದಕ್ಕೆ ತಪಸ್ಸು ಎಂಥದ್ದು? ಪರಿಪೂರ್ಣ ಜೀವನ ಅನುಭವದ ತಾಪದಿ ಮತಿಯು ಪರಿಪಕ್ವ ಆಗಬೇಕು ಅಂತ ಹೇಳ್ತಾರೆ. ಸುಮ್ಮನೆ ನಾನು ವಾದ ಮಾಡೋಕೆ ಕೆಲವೊಬ್ಬರು ಆಧ್ಯಾತ್ಮ ಅಂದ ತಕ್ಷಣವೇ ಕೆಲವೊಂದಿಷ್ಟು ವಾದ ಮಾಡೋದು, ಇದನ್ನು ಹೇಳಿದ್ರೆ ಇದ್ರಾಗ ಏನು ಹೇಳಿದ್ರು, ಇವ್ರು ಹಿಂಗೆ ಹೇಳಿದ್ರೆ ಅವ್ರಂಗೆ ಯಾಕೆ ಹೇಳಿದ್ರು, ಬರೀ ವಾದ ಮಾಡೋದ್ರಲ್ಲಿ ತರ್ಕ ಮಾಡೋದ್ರಲ್ಲಿ ಒಂದಿಷ್ಟು ರುಚಿ ಕಂಡುಕೊಂಡು ಅಷ್ಟೇ ಹೋಗ್ಬಿಟ್ರೆ ಇದಕ್ಕೆ ಬರೀ ಇಷ್ಟಕ್ಕೆ ಪರಮಾತ್ಮ ದರ್ಶನ ಆಗೋದಿಲ್ಲಪ್ಪ. ಇದಕ್ಕೆ ಜೀವನ ಅನುಭವದ ತಾಪದೊಳಗಡೆ ಒಂದಷ್ಟು ಮದಿಯನ್ನು ಪರಿಪಕ್ವ ಮಾಡಿಕೋ ಅಂತ ಹೇಳ್ತಿದ್ದಾರೆ.